ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಪಂಚಾಯಿತಿಯ ಕಾರ್ಯಾಲಯದ ಸಭಾಭವನದಲ್ಲಿ ಶಾಸಕ ಜಗದೀಶ್ ಗುಡಗುಂಟಿ ಅವರ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ಜರುಗಿತು. ನವೆಂಬರ್ 23ರಂದು ಮಧ್ಯಾಹ್ನ 2:30 ಸಂದರ್ಭದಲ್ಲಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಹಾಗೂ ಮೂಲ ಸೌಕರ್ಯಗಳ ಬಗ್ಗೆ ಕೆಡಿಪಿ ಸಭೆಯಲ್ಲಿ ಟಿಎಚ್ಒ ಗೈಬುಸಾಬ್ ಗಲಗಲಿ ಹಾಗೂ ಮುಖ್ಯ ವೈದ್ಯಾಧಿಕಾರಿ ಮುದೇಗೌಡರ್ ಅವರು ಸಭೆಗೆ ಮಾಹಿತಿಯನ್ನು ನೀಡಿದರು. ಇನ್ನು ಸಮಾಜ ಕಲ್ಯಾಣ ಇಲಾಖೆಯ ಅರ್ಚನಾ ಸಾನೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ರಾಮಲಿಂಗ್ ಭರವಾಡ್ಗಿ, ಆಹಾರ ದಾಸೋಹ ಅಧಿಕಾರಿ ಸಿಎಸ್ ಕಲ್ಯಾಣಿ, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ತಮ್ಮ ತಮ್ಮ ಕಾರ್ಯಗಳ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದರು. ಇನ್ನು ವಿವಿಧ ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು. ವೇದಿಕೆಯ ಮೇಲೆ ತಾಲೂಕಾ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿ ಸಂಜೀವ್ ಜುನ್ನೂರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು, ಹಲವು ಸಮಸ್ಯೆಗಳು ಸೇರಿದಂತೆ ವಿವಿಧ ಸರ್ಕಾರದ ಯೋಜನೆಗಳು ಮತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಸಭೆಯಲ್ಲಿ ಚರ್ಚೆಯನ್ನು ನಡೆಸಲಾಯಿತು.
ನಮಗೆ ಮುಂದೆ ಕೊರತೆ ಕಂಡು ಬರೋದು ಗೊತ್ತಾಗುತ್ತಲ್ಲ ಸರ್. ಈಗ ಅಂದ್ರೆ ಯಾವುದು ವೆರಿ ಅಕ್ಯೂಟ್ ಶಾರ್ಟೇಜ್ ಇದೆ, ಅದನ್ನ ನೋಡಿಕೊಂಡು ಅವನು ಕ್ರಿಯೇಟ್ ಮಾಡ್ತೇವೆ.
ಮೇನ್ ಎಮರ್ಜೆನ್ಸಿ ಮೇನ್ ಸ್ವಲ್ಪ ಅವ್ನು ಸ್ವಲ್ಪ ಬಂದೇ ಬರ್ತಾವೆ ಸರ್. ಅವು ಬೇರೆಯಿಂದ WHO ಇಂದ ಬರ್ತಾವೆ ಸರ್ ಅವು. ಇವು ಮೇನ್ ಮೆಡಿಸಿನ್ಸ್, ಆಮೇಲೆ ಪ್ಯಾರಾಸಿಟಮಾಲ್ ಬೇಸಿಕ್ ಸರ್, ಜ್ವರದ ಗುಳಿಗೆಗಳು, ಆಮೇಲೆ ನೆಗಡಿ ಕೆಮ್ಮು, ಆಮೇಲೆ ಟಾನಿಕ್ ಗುಳಿಗೆ, ಗರ್ಭಿಣಿಯರಿಗೆ ಬೇಕಾದಂಥ ಟಾನಿಕ್ ಗುಳಿಗೆ.
ಈಗ ಮೆಡಿಸಿನ್ಸ್ ಪೂರ್ತಿ ಸಪ್ಲೈ ಐತಿಯೋ ಏನಿಲ್ಲೋ?
ಇಲ್ಲ ಸರ್, ಅದು ಕಡಿಮೆ ಇದೆ ಸರ್ ಶಾರ್ಟೇಜ್.
ಎಷ್ಟು ಪರ್ಸೆಂಟ್ ಕಡಿಮೆ ಐತಿ?
ಪರ್ಸೆಂಟೇಜ್ ಲೆಕ್ಕದಲ್ಲಿ
ಟೋಟಲ್ ಅದ 5 ದಿವಸ ತಗೋರಿ, ಅದ್ರಾಗ 5 ದಿವಸ ಕೊಟ್ಬಿಡ್ತಾರ
ಹಾಂ ಸರ್.
ಸರ್, ಈಗ ಒಬ್ಬ ಮೊದಲ ನಾವು ಎರಡೆರಡು ತಿಂಗಳಿಗೂ ಕೊಡ್ತಿದ್ವಿ ಸರ್.
ಅದು. ಅವು
ಅದನ್ನ ಏನು ಮಾಡ್ತೀವಿ, ಸ್ವಲ್ಪ ಕಟ್ ಶಾರ್ಟ್ ಮಾಡಿ ಒಂದು ತಿಂಗಳಿಗೆ ಈ ಥರ ಹಿಂಗೆ ಮಾಡಾಕ್ತೀವಿ.
ಹಿಂಗೆ ಹಿಂಗೆ ಮಾಡ್ಕೊಡ್ತಾರ ಅವ್ರು.
ಒಟ್ಟು ಬಂದವ್ರಿಗೆಲ್ಲ ಕೊಡ್ತೀವಿ.
ಹಾಂ ಸರ್.
ಕೊಡ್ತಾರೆ ಸರ್, ಸ್ವಲ್ಪ ಅದು ಮತ್ತು.
ಕೊಡ್ತಾರ. ಅವು ಟ್ರೀಟ್ಮೆಂಟ್ ಪೀರಿಯಡ್ ಇರ್ತದ. ಈ ಗುಳಿಗೆ ಇಂತಿಷ್ಟು ಒಂದು ವಾರ ಮಾಡ ತಗೋಬೇಕು ಅಥವಾ 4 ದಿವಸ ತಗೋಬೇಕು ಅನ್ನೋದು.
ಹಾಂ ಹಾಂ.
4 ದಿವಸ ಪೂರ್ತಿ ಅವು ಕೊಡಂಗಿಲ್ಲ, ಬರೀ 2 ದಿವಸ ಕೊಡ್ತಾರ. ಸುದ್ದಿ ಕೊಡ್ತಾರ ಅದು.
ನೋಡಿ, ಚೆಕ್ ಮಾಡಿ.
ಅದಕ್ಕೆ ಪೀರಿಯಡ್ ಕಂಪ್ಲೀಟ್.
ಹ್ಞೂ ಸರ್.
ವತಿಯಿಂದ ನಾವು ಅಡಿಗೆ ಸಹಾಯಕರು ಮತ್ತು ಅಡಿಗೆಯವರಂತ ನೇಮಕ ಮಾಡ್ಕೊಂಡಿವ್ರಿ. ಅದರಂತೆ 2023-24 ಸಾಲಿನಲ್ಲಿ pre matric hostel result sir 83%, 36% ಆಗೈತ್ರಿ ಸರ್. ಅದರಂತೆ ಪೋಸ್ಟ್ ಮ್ಯಾಟ್ರಿಕ್ ಹಾಸ್ಟೆಲ್ದು 92.11% ಆಗೈತ್ರಿ ಸರ್. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ಶೈಕ್ಷಣಿಕ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವೇತನ 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ 1,000 ಕೊಡ್ತೀವಿ. ಬಾಲಿಕೆಯರಿಗೆ 1100 ಕೊಡ್ತೀವಿ. 6ರಿಂದ 7ನೇ ತರಗತಿ ವಿದ್ಯಾರ್ಥಿಗಳಿಗೆ 1,150 ಕೊಡ್ತೀವಿ. ಹುಡುಗರಿಗೆ 1,250 ರೀ. 8ನೇ ತರಗತಿ ವಿದ್ಯಾರ್ಥಿಗಳಿಗೆ 1,250, ಬಾಲಿಕೆಯರಿಗೆ 1,350. 9ರಿಂದ 10ನೇ ತರಗತಿ ವಿದ್ಯಾರ್ಥಿ ಹುಡುಗರಿಗೆ 3,000, ಹುಡುಗಿಯರಿಗೆ 3,000 ರೀ. ಅದರ ನಂತರ ರೀ ಮೆಟ್ರಿಕ್ ನಂತರದ ವಿದ್ಯಾರ್ಥಿ.
ಕಡ್ಡಾಯವಾಗಿ ಮೊಟ್ಟೆನ ಕೊಡ್ರಿ.
ಹಾಂ.
ಅದ್ರೊಳಗೆ ನ್ಯೂಟ್ರಿಷನ್ಸ್ ಜಾಸ್ತಿ ಇರೋದ್ರಿಂದ ಮೊಟ್ಟೆಗೆ ಆದ್ಯತೆ, ಮೊದಲನೇ ಆದ್ಯತೆ ನೀಡ್ಬೇಕು ಸರ್.
ಹ್ಞೂ.
ಅಕಸ್ಮಾತ್ ಅವ್ರು ಮೊಟ್ಟೆ ನಿರಾಕರಿಸಿದ್ರಪ್ಪ ಅಂದ್ರೆ ಎರಡು ಬಾಳೆಹಣ್ಣು ಕೊಡ್ಬೇಕು ಸರ್.
ಹ್ಞೂ.
ಬಟ್ ಈಗ ನಮ್ಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ದವರು NGOದಿಂದ ಒಂದು ಐದು ಜನರು ನೇಮಕ ಮಾಡ್ಯಾರ ಸರ್ ನಮ್ಮ ತಾಲೂಕಿಗೆ.
ಹ್ಞೂ.
ಅವರು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಮೊಟ್ಟೆಗಳನ್ನು ಮಕ್ಕಳಿಗೆ ವಿತರಣೆ ಮಾಡಾಕ್ತಿಲ್ಲ ಅಂತೇಳಿ ರಾಜ್ಯ ಹಂತಕ್ಕೆ ರಿಪೋರ್ಟ್ ಮಾಡಾಕ್ತಾರೆ ಸರ್.
ಹ್ಞೂ, ನೀವು ಮೊಟ್ಟೆಗಳು ಪೂರ್ತಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳಿ?
ಹೌದು ಸರ್.
ಹಾಂ, ಯಾಕೆ ಕೊಡ್ತಾ ಇಲ್ಲ ನೀವು?
ಇಲ್ಲ, ಮೊಟ್ಟೆ ಕೊಡಾಕ್ತೀವಿ ಸರ್ ನಾವು.
ಹಾಂ.
6 ದಿನ ಮೊಟ್ಟೆ ಅವರು ಮಕ್ಕಳು ನಿರಾಕರಣೆ ಮಾಡಾಕ್ತಾರೆ ಸರ್. ನಮಗೆ 6 ಡೇಸ್ ಬೇಡತ್ತ.
ಹಾಂ. ಮಕ್ಕಳು ಹೇಳಾಕತ್ತಾರ?
ಹಾಂ, ನಡು ಸ್ವಲ್ಪ ಚೇಂಜ್ ಮಾಡ್ರಿ, ನಮ್ಗೆ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಕೊಡ್ರಿ ಅಂತ ಮಕ್ಕಳ ಬೇಡಿಕೆ ಐತೆ ಸರ್.
ಹ್ಞೂ.
ಬಟ್ ಅಜೀಂ ಪ್ರೇಮ್ಜಿ ಫೌಂಡೇಶನ್ದವ್ರು ನೀವು ಮೊಟ್ಟೆನ ವಿತರಣೆ ಮಾಡ್ಬೇಕಂತ ಅವ್ರದ್ದು ಸರ್.
ಹ್ಞೂ.
ನೆಕ್ಸ್ಟ್ ಶಾಲಾ ಹಂತದಲ್ಲಿಯೂ ಶಿಕ್ಷಕರು ಅದಕ್ಕೆ ಸ್ವಲ್ಪ ವಿರೋಧ ಮಾಡಿ ಸಚಿವರ ಗಮನಕ್ಕೆ ತಂದಾರ ಸರ್ ಇದನ್ನು.
ನನ್ನ ಗಮನ ತಂದಾರ ಅದನ್ನ?
ಹೌದು ಸರ್.
ಅದನ್ನ
ಅದು ಭಾಳ ಹೆವಿ ಆಗತೈತಿ, ನಮಗೆ ಟೀಚಿಂಗ್ ಮಾಡಕ್ಕೆ ಟೈಮ್ ಉಳಿವತ್ತೇಳಿ ಅವ್ರದ್ದು.
ಅವ್ರಿಗೆ ಶಾಲಾ ಶಿಕ್ಷಕರಿಗೆ ಏನದು ಮಾಡೋದು ಆಗತ್ತೆ ಅದು? ಅಲ್ಲ, ಟೀಚರ್ಸ್ಗಳಿಗೆ, ಶಿಕ್ಷಕರಿಗೆ ಅದರಿಂದ ಹೆಚ್ಚುವರಿಯಾಗಿ ಏನು ಕೆಲಸ ಬರ್ತದೆ ಅದು?
ಇಲ್ಲ ಸರ್. ಈ ಈ ಖರೀದಿ ಅವರು ಮಾಡ್ಬೇಕು ಸರ್ ದಿನಾಲು.
ಯಾರು ಟೀಚರ್ಸ್?
ಹೆಡ್ ಮಾಸ್ಟರ್ ಮಾಡ್ಬೇಕು ಸರ್.
ಹಾಂ.
ನೆಕ್ಸ್ಟ್ ಒಬ್ರು ನೋಡಲ್ ಟೀಚರ್ ಆಗಿ ಅಲ್ಲಿ ನಿಲ್ಬೇಕು ಸರ್ ಅದನ್ನು.
ಹಾಂ.
ಆ ದಿವಸದ ಎಲ್ಲ ಉಸ್ತುವಾರಿ ತಗೋಬೇಕು ಸರ್ ಅವ್ರ ಮಕ್ಕಳು ಊಟ ಆಗುವವರೆಗೆ.
ಹ್ಞೂ.
ಹಿಂಗಾಗಿ ಒಬ್ರು ಟೀಚರ್ ಅದಕ್ಕಾಗಿ ಡೆಪ್ಯೂಟ್ ಆಗತ್ತಾರೆ ಸರ್.
ಮತ್ತೀಗ
ಮೆನು ಚಾರ್ಟ್ ಅಳವಡಿಸಿದೀವಿ ಸರ್. ಅದರ ಪ್ರಕಾರನೇ ಆಹಾರ ಕೊಡ್ತೀವಿ ಸರ್. ಅದು ಸರ್ ಎಲ್ಲಿದೆ ಹೇಳಿದ್ರೆ ಸರ್, ಯಾವ ವಸತಿ ನಾ ಇದು ಮಾಡ್ತೀನಿ.
ಇದೇ ಇದು ಇಲ್ಲಿ ಯಾವ್ದು ಆ ಹಳೆ LIC office ಅಂತ.
ಹಳೆ ಎಲ್ಲ ಅದ ಇವ್ರದ್ದು ಅದು, ಗಾಮಿಯವ್ರದ್ದು ಅದು ಮ್ಯಾಗ.
ಈಗ MC Gonjal ಮನೆ ಹಿಂದಿನ ಬಾಜು.
ಇಲ್ಲ ಸರ್, Gandhi building
ಅದು ಯಾವ್ದು sir building?
ಹಾಂ.
Gandhi.
ಹೋಗಿ
ಸರ್, ನಾ ಮಾಡ್ತೀನಿ ಸರ್.
ಚೆಕ್ ಮಾಡಿ.
ಎಸ್, ಮಾಡ್ತೀನಿ ಕೂಡ್ ಇಲ್ಲ ಸರ್, ಕೂಡಲೇ
ಅಲ್ಲಿ ಭಾಳ ಮಕ್ಕಳಿಗೆ ಭಾಳ ತೊಂದರೆ ಅದ ಸರ್ ಅಲ್ಲಿ ಆಕ್ಚುಲಿ.
ಆಮೇಲೆ ನಾವು ಹಿಂದಕ್ಕೆ ಹೋದಾಗ ಅದು ಗಾಡಿ ಬೇರೆ ಬಿಟ್ಟಿತ್ತು, ಗಾಡಿ ಬಿದ್ದಿತ್ತು, ಕಿಚನ್ದಾಗ ಪೂರ ಹೊಲಸು ಮಾಡಿತ್ತು.
ಸರ.
ಅದನ್ನ
ಆಮೇಲೆ ಅದು ಬಾಲಕಿ
ಇಲ್ಲ ಸರ್.
ಸುಧಾರಣೆ ಮಾಡ್ಕೊಂಡು ಹೇಳಿದ್ರು ಹಿಂದಕ್ಕೆ ಬಂದಾಗ.
ಇರ್ತದೆ ಸರ್, ಅಲ್ಲಿ ಸೇಫ್ಟಿ ಇಲ್ಲ, ಸೇಫ್ಟಿ ಇರೋದಿಲ್ಲ ಅವಕ್ಕೆ. ಹೊರಗಡೆ ಬಂದೇ ಎಲ್ಲ ತಮ್ದೆಲ್ಲ ಇದು ಮಾಡ್ಬೋದು ಅದಕ್ಕೊಂದು ಏನಾದ್ರು ಪಾರ್ಟಿಷನ್ ಇಲ್ಲ, ಪಾಲಕರಿಗೆ ಬಂದಾಗ ಹೊರಗೆ ಕೂಡ್ಲಿಕ್ಕೆ ವ್ಯವಸ್ಥೆ ಇಲ್ಲ.
ಎಸ್ ಸರ್, ಎಸ್, ಅದು ಬಾಡಿಗೆ ಬಿಲ್ಡಿಂಗ್ ಐತೆ ಸರ್. ಅಂದ್ರೆ ಕಾಂಪೌಂಡ್ ಒಳಗೆ ಬಟ್ಟೆ ಒಗಿದೈತೆ ಸರ್.
ಸಂಬಂಧ ನಿಮ್ಮ ಮ್ಯಾಗ ನಾನು ಭರವಸೆ ಇಟ್ಕೊಂಡು ನಿಮಗೆ ನಾ ಮ್ಯಾಗ ಮ್ಯಾಗ ಕೇಳ್ತಾರೆ, ಉಲ್ಟಾ ನಾ ಕೇಳಂಗಿಲ್ಲ. ನಿಮ್ದು ಏನು ಸಮಸ್ಯೆ ಇದೆ ಹೇಳ್ರಿ, ನಾ ಹೋಗಿ ನಾನು ಸಾಲ್ವ್ ಮಾಡ್ಕೊಂಡು ಬರ್ತೇನೆ ಅಂತ ಎಷ್ಟೋ ಸಲ ಅಂದಿನಿ ನಾನು. ಅದು ಕೂಡ ಎಲ್ಲ ಕಡೆ ಫೋನ್ ಮಾಡಿ ಕೇಸಿ ಅಪ್ಲಿಕೇಶನ್ ಅಂತ ಕೇಳಿದಾಗ ಎಲ್ಲ ಆಫೀಸರ್ ಕೇಳಿ ನಾನು ಎಲ್ಲ ಬರ್ಕೊಂಡು ಈ ಕನಿಷ್ಠ ಒಂದು 30-40 ಕ್ವಶನ್ ಅದ ಆಗ್ಯಾವ. ಅದನ್ನ ಮಾಡ್ಕೊಂಡು ಬರೋದು ಕರ್ತವ್ಯ ನಂದೈತಿ. ಅದಕ್ಕೆ ಕೆಲಸ ನನಗೆ ಹಚ್ಚ್ರಿ, ನಿಮ್ಮ ಕೆಲಸ ನೀವು ಮಾತ್ರ ಮನ ಕೊಟ್ಟು ಮನಸ್ಸು ಕೊಟ್ಟು ಶ್ರದ್ಧೆಯನ್ನು ಮಾಡ್ಬೇಕಂತ ಈ ಮೂಲಕ ತಮ್ಗೆ ತಿಳಿಸ್ತಾ ಇದ್ದೇನೆ ನಾನು.